ಶ್ರೀ ಗುರುಭ್ಯೋ ನಮೋ ನಮಃ. ಇದನ್ನ ಖರ್ಚು ಮಾಡ್ಕೋಬಾರ್ದು, ಆಯ್ತಾ?
ಹ್ಞೂ.
ನೀನು ಉಗಿಲಿ. ಶ್ರೀ ಶ್ರೀ ಇಲ್ಲ
ಹ್ಞೂ.
ಶ್ರೀ ಉಗಿರಿ.
ಆಯ್ತು.
ಹ್ಞೂ, ಕುಂಕುಮ ಹಚ್ಚಮ್ಮ, ರಾಯರಿಗೆ ಬೇಡ.
ಹ್ಞೂ.
ಬಾ ಸರಿಯಾದ.
ಆಯ್ತು ಸರ್.
ದೀಪ ಹಚ್ಚಿಲ್ಲಮ್ಮ?
ಹಚ್ಚೇನಿ ಕರ್ಪೂರ.
ಅಲ್ಲಮ್ಮ, ದೀಪ ಇದನ್ನ ಹಚ್ಚಿಲ್ಲ ನಮ್ಮ ಒಂದು ತಟ್ಟೆಲಿ ಆರತಿ ಬೇಡಲ್ಲಮ್ಮ?
ಆರತಿ ಇದೆ ಇದನ್ನ ಬೇರೆ ಐತ್ರಿ.
ಆರತಿ, ಹ್ಞೂ. ಅಲ್ಲಮ್ಮ, ಒಂದು ಐದು ದೀಪ ಹಚ್ಚಿ ಮೇಲೆ. ಸರಿ, ಎರಡಾದರೂ ಹಚ್ಚಮ್ಮ ಇವಾಗ.
ಹಚ್ತೀನಿ. ಬಿಡ್ರಿ ಬಾಟ್ಲಿ.
ಪೂಜೆ ಯಾರು ಮಾಡ್ತಾ ಇದ್ದೀರಾ?
ನಾನೇ ಮಾಡ್ತೀನಿ. ಐದು ಒಂದೊಂದು.
ಎಷ್ಟು ಹಚ್ತಾ ಇದ್ದೀರಾ?
ಐದು.
ಹ್ಞೂ. ಕಡ್ಡಿ ಹೊರಗೆ.
ಇದೆ ಸರ್.
ಇದೇನಿದು?
ಅದು ಜಂತು.
ಒಂದು ಹಚ್ಚಬಾರ್ದಮ್ಮ, ಯಾವಾಗಲೂ ಎರಡೆರಡು ಹಚ್ಚಬೇಕು ನೆಕ್ಸ್ಟ್ ಟೈಮ್, ಓಕೆನಾ?
ಹ್ಞೂ.
ಒಂದರಲ್ಲಿ ಎರಡೆರಡು ಹಚ್ಚಬೇಕು. ಆರತಿ ಎಲ್ಲಿದೆ? ಉದ್ದ ಬತ್ತಿ ಹಾಕಿಬಿಡಿ.
ಕಪೂರ.
ಇದರಲ್ಲೇನಾ? ಇಲ್ಲ, ಇದರಲ್ಲಿ ಹಾಕಿಬಿಡಿ. ಉದ್ದ ಬತ್ತಿ ಎಲ್ಲಿದೆ?
ಊದಿನ ಕಡ್ಡಿ.
ಉದ್ದ ಬತ್ತಿ ಅಲ್ಲಮ್ಮ, ಬತ್ತಿ ಬತ್ತಿ.
ಬತ್ತಿ ಇಲ್ಲ ಐತಲ್ಲ ಬಾಕ್ಸ್.
ಹ್ಞೂ, ಹುಷಾರು, ನಿಧಾನವಾಗಿ.
ಇಲ್ಲೇ ಅದಾವ, ಇಲ್ಲೇ ತಗೊಳ್ಳಿ.
ಇಲ್ಲದಾವ.
ಹ್ಞೂ,
ಇದೆ.
ಊದು ಊದು.
ಊದುಬತ್ತಿ.
ಅಲ್ಲ, ಅದೇ ಅಮ್ಮ, ಅದೇ ಅದೇ ಅದೇ.
ಅದ.
ಆಫ್ ಮಾಡಿ.
ಇಲ್ಲ, ಊದಿನ ಕಡ್ಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀ.
ಆ, ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಕ್ಚುಲಿ ನಾನಿವತ್ತು ಅಥಣಿಗೆ ಬಂದಿದ್ದೀನಿ. ಈ ನಮ್ಮ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರಾಗಲಿ, ಇವ್ರಿಗೂ ತುಂಬ ಅದ್ಭುತವಾಗಿ ಪವಾಡಗಳನ್ನು ಮಾಡಿದ್ದಾರೆ ರಾಯರು. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ. ಇವ್ರದ್ದು ಏನು ಪವಾಡ ಆಗಿದೆ ಅಂತಂದು ಆಲ್ರೆಡಿ ಹೇಳಿದ್ದಾರೆ, ನಾನು ಅದರೆಲ್ಲ ಯೂಟ್ಯೂಬಲ್ಲೂ ಹಾಕಿದ್ದೀನಿ. ಆ, ಇವತ್ತು ಅವ್ರು ಪವಾಡ ಆಗಿ ಮನೆಗೆ ಕರೆಸಿದ್ದಾರೆ. ಆದರೆ ಇಲ್ಲಿ ನಾನು ರಾಯರಾಗುವುದಕ್ಕೆ ಸಾಧ್ಯವೇ ಇಲ್ಲ. ನಾನು ಗುರುಗಳು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ. ಆದರೆ ಒಂದು ವಿಚಾರದಲ್ಲಿ ಇವತ್ತು ನುಡಿದಂಥ ಮಾತನ್ನು ಸತ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ರಾಯರ ಕೃಪೆ, ನಂದು ಏನೂ ಇಲ್ಲ. ನಾನು ಈ ಥರದಲ್ಲಿ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ ನಿಮ್ಗೆ ಅನುಗ್ರಹ ಆಗುತ್ತೆ. ಒಂಬತ್ತು ವಾರ ಮುಗಿದ್ರೊಳಗಡೆ ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಹೇಳಿದೆ. ಅನುಗ್ರಹ ಆಗಿದಲ್ಲ ಸ್ವಾಮಿ?
ಆಗೈತೆ ಆಗೈತೆ ಆಗೈತೆ.
ಅನುಗ್ರಹ ಆಗಿದನ? ಅದಕ್ಕೆ ಹೇಳ್ತಾ ಇರೋದು, ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ರಾಯರು. ರಾಯರು ಯಾಕಂದ್ರೆ ಬೃಂದಾವನದಲ್ಲಿ ಕುಳಿತಿದ್ದು ಕುಳಿತಿದ್ದಾರೆ ರಾಯರು, ನಮಗೋಸ್ಕರ ಕುಳಿತಿದ್ದಾರೆ. ಚಿಂತಿಸಬೇಡಿ ಮಕ್ಕಳೇ, ನಾನು ಇದೀನಿ ಅಂತ ಹೇಳ್ತಾರೆ. ಆದ್ರೆ ನಾನು ಇವೆಲ್ಲ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಆದ್ರೆ ಇವರು ಪ್ರೀತಿ ವಿಶ್ವಾಸದಿಂದ ಕರೆದುಕೊಂಡು ನಾನು ಮಾಡಲೇಬೇಕು, ನನಗೆ ಪವಾಡ ಆಗಿದೆ ಬನ್ನಿ ಅಂತ ಕರೆಸಿದ್ದಾರೆ. ಆ ಮುಖಾಂತರಲ್ಲಿ ಬಂದಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ವಾಮಿ. ರಾಯರನ್ನ ನಂಬಿ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಶ್ರೀಹರಿ. ಒಂದು ನಿಮಿಷ ಇಟ್ಕೊಳ್ಳಿ ಅಷ್ಟೇ.
ಹ್ಞೂ.
ಒಂದು ರೂಪಾಯಿ ಐತೆ ಇದರಲ್ಲಿ.
ಒಂದು ಚಿಂತೆ.
ಶ್ರೀ ಗುರುಭ್ಯೋ ನಮೋ ನಮಃ. ಇದನ್ನ ಖರ್ಚು ಮಾಡ್ಕೋಬಾರ್ದು, ಆಯ್ತಾ?
ಹ್ಞೂ.
ನಿಮ್ಮ ಉಗಿಲಿ ಇಲ್ಲ?
ಹ್ಞೂ.
ಉಗಿರಿ.
ಆಯ್ತು.
ನಾನು ವೇಟ್ ಮಾಡ್ತಾ ಇರ್ತೀನಿ, ಆಯ್ತಾ? ಫಸ್ಟ್ ಪೇಮೆಂಟಲ್ಲಿ ನನಗೆ ಊಟ ಮಾಡಿಸಿ, ಒಳ್ಳೇದಾಗುತ್ತೆ.
ಹ್ಞೂ.
ಹಾಂ.